ಎಸ್ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಒಲಿದಂತೆ ಹಾಡುವ ಮಾಲಿಕೆಯಲ್ಲಿ ಇವತ್ತು ನಾನು ನಮ್ಮ ಜಿಲ್ಲೆಯಲ್ಲಿ ಏನು ಬೃಹತ್ತು ಜನಸಮಾವೇಶ ಆಯಿತು, ಮೊನ್ನೆ ಸಿರ್ಸಿಯಲ್ಲಿ ನಡೆದಂಥ ಸಮಾವೇಶ ಅದು, ಅದರ ಆಸುಪಾಸು ಸ್ವಲ್ಪ ಚರ್ಚೆ ಮಾಡೋಣ ಅಂತ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆ ಈ ಪಶ್ಚಿಮ ಘಟ್ಟವನ್ನು ಭಾಳ ಸಮೃದ್ಧವಾಗಿ ಉಳಿಸ್ಕೊಂಡಿರುವಂತಹ ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿ ಈ ಸ್ವ್ಯಾಂಪ್ಸು ಅಂದರೆ ಚೌಗು ಪ್ರದೇಶ ಭಾಳಷ್ಟಿದೆ. ಈ ಚೌಗು ಪ್ರದೇಶದ ಮಹತ್ವ ಏನಂತಂದರೆ, ಮಳೆಗಾಲದಲ್ಲಿ ಬೀಳ್ತಾ ಇರುವಂತಹ ನೀರನ್ನು ಬೇರುಗಳಲ್ಲಿ ಹಿಡಿದಿಟ್ಕೊಂಡು ಬೇಸಿಗೆ ಕಾಲದಲ್ಲಿ ಭೂಮಿಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪವೇ ರಿಲೀಸ್ ಮಾಡುವಂತಹ ಒಂದು ಬಹಳ ವೈಶಿಷ್ಟ್ಯ ಪೂರ್ಣವಾಗಿರುವಂತಹ ಮರಗಳನ್ನು, ಅಂದರೆ ಚೌಗು ಪ್ರದೇಶಗಳನ್ನು ಮತ್ತು ರಾಮಪತ್ರೆ ಮರಗಳನ್ನು ಹೊಂದಿರುವಂತಹ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ನದಿಗಳು ಬತ್ತೋದಿಲ್ಲ. ಯಾಕಂತಂದರೆ ಈ ಚೌಗು ಪ್ರದೇಶದ ದಿಂದ ಬರ್ತಾ ಇರುವಂಥ ನೀರೇನಿದೆ ಅದು ನದಿಗಳಿಗೆ ಸೇರಿ ತೋಟಗಳನ್ನು ದಾಟಿ ಆನಂತರ ನದಿಗಳಿಗೆ ಸೇರಿ ಸಮುದ್ರದ ಪಾಲಾಗುತ್ತೆ. ಇವತ್ತು ನಮ್ಮೆದುರುಗಡೆ ಇರುವಂಥ ಸವಾಲು ಏನಂತಂದರೆ, ಸಿರ್ಸಿದಲ್ಲಿ ನೀವು ರಾಜಕಾರಣಿಗಳ ಏನು ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ಪ್ರತಿಕ್ರಿಯೆಗಳು ಮತ್ತು ಜನರು ಅದಕ್ಕೆ ಪ್ರತಿಕ್ರಿಯಿಸಿರುವ ರೀತಿ ಇವುಗಳನ್ನೆಲ್ಲ ನೋಡಿದರೆ ಬಹುಶಃ ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯನ್ನು ಸಂಪೂರ್ಣ ಸಹಜವಾಗಿ ಇಟ್ಕೊಳ್ಬೇಕು ಅನ್ನುವಂತಹ ಪ್ರಜ್ಞೆ ಏನಾದರೂ ದೊಡ್ಡ ಪ್ರಮಾಣದಲ್ಲಿದ್ದರೆ ಅದು ಉತ್ತರ ಕನ್ನಡ ಜಿಲ್ಲೆ ಮತ್ತು ಈ ಕರಾವಳಿ ಈ ಮಲೆನಾಡು ಭಾಗದಲ್ಲಿ. ನಾವು ಮಲೆನಾಡಿನ ಜನರಿಗೆ ನೀವೆಲ್ಲ ಹೊರಗಡೆ ನೋಡ್ತಾ ಇರೋ ಹಾಗೆ ಈಗ ಸಮೃದ್ಧವಾಗಿರುವಂಥ ಕಾಡಿದೆ, ಆನಂತರ ಇಲ್ಲಿ ಬೇಕಷ್ಟು ನದಿಗಳಿದೆ, ನೀರು ಬರ್ತಾ ಇದೆ, ಹಾಗೆಯೇ ಮಳೆಗಾಲದಲ್ಲಿ ಪ್ರವಾಹದಿಂದ ನೀರು ವೇಸ್ಟ್ ಆಗುತ್ತೆ. ಎಲ್ಲ ಹೊರಗಡೆಯಿಂದ ಕೂತು ನಾವು ಯೋಚನೆ ಮಾಡ್ತೀವಿ. ಹೌದು, ಪ್ರವಾಹ ಬಂದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ದೊಡ್ಡ ಪ್ರಮಾಣದ ಅಲ್ಲೋಲ ಕಲ್ಲೋಲ ಆಗುತ್ತೆ, ಹಾಗೆ ಉತ್ತರ ಕರ್ನಾಟಕದಲ್ಲೂ ಆಗುತ್ತೆ. ನೀವು ಗಮನಿಸಿರಬೇಕು, ಮಹಾರಾಷ್ಟ್ರ ಕಡೆ ಭಾಳ ಮಳೆಯಾದಾಗ ಉತ್ತರ ಕರ್ನಾಟಕದಲ್ಲಿ ಆ ಮಳೆ ನೀರನ್ನು ಎಲ್ಲಿ ತಗೊಂಡು ಹೋಗಬೇಕು ಅನ್ನೋದನ್ನು ಮಾಡಲಿಕ್ಕಾಗದೆ, ಅಂದರೆ ಅದಕ್ಕೊಂದು ಸುವ್ಯವಸ್ಥಿತವಾದಂತಹ ಹೊರಗಡೆ ಹೋಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕಾಗದೆ ಉತ್ತರ ಕರ್ನಾಟಕದ ಜನ ಎಷ್ಟು ಪರಿಪಾಡಲನ್ನು ಪಡ್ತಾರೆ ಅನ್ನೋದನ್ನು ನೀವೆಲ್ಲ ನೋಡಿದ್ರಿ. ಇನ್ನು ಈಗ ನಮ್ಮ ಮುಂದಿರುವಂಥ ಸವಾಲು ಏನಂತಂದರೆ, 1990ರ ದಶಕ, ಅಂದರೆ ಹಿಂದಿನ ಶತಮಾನ, ಒಂದು 25 ವರ್ಷಗಳ ಹಿಂದೆ ಒಂದು ಪರಮಶಿವಯ್ಯ ಅನ್ನುವಂಥ ಒಂದು ಕಮಿಟಿ, ಒಂದು ಸಮಿತಿ ರಚನೆ ಆಗುತ್ತೆ. ಅವರು ಇಲ್ಲೆಲ್ಲ ಓಡಾಡಿ ಸೊ ಉತ್ತರ ಕನ್ನಡದ ಜಿಲ್ಲೆಯಲ್ಲಿರುವಂತಹ ಯಾವ್ಯಾವೆಲ್ಲ ಫಾಲ್ಸ್ಗಳಿದ್ದಾವೆ, ಜಲಪಾತಗಳಿದ್ದಾವೆ, ಅದರಲ್ಲೂ ವಿಶೇಷವಾಗಿ ಮಾಗೋಡು ಜಲಪಾತ, ಮುರೇಗಾರ್ ಜಲಪಾತ, ಉಂಚಳ್ಳಿ ಜಲಪಾತ, ಆಮೇಲೆ ಕೆಪ್ಪು ಜೋಗ ಅಥವಾ ಇಳ್ಳಿಮನೆ ಜಲಪಾತ, ಈ ಭಾಗದಲ್ಲಿ ಏನು ನೀರು ಧುಮುಕಿ ಕೆಳಗಡೆ ಕರಾವಳಿ ಪ್ರದೇಶಕ್ಕೆ ಸಮುದ್ರವನ್ನು ಸೇರುತ್ತೆ, ಆ ಭಾಗದಲ್ಲಿ ಅಣೆಕಟ್ಟುಗಳನ್ನು ಮಾಡಿದರೆ ಉತ್ತರ ಕರ್ನಾಟಕಕ್ಕೆ ನೀರನ್ನು ಕಳಿಸ್ಬೋದು. ಮತ್ತು ಉತ್ತರ ಕರ್ನಾಟಕದ ವಿಶೇಷವಾಗಿ ಈ ಕೊಪ್ಪಳ, ಚಿತ್ರದುರ್ಗ, ರಾಯಚೂರು ಜಿಲ್ಲೆಗಳಿಗೆ ನೀರಾವರಿಯನ್ನು ಮಾಡ್ಬೋದು ಅಂತ ಹೇಳುವಂಥದ್ದು ಬಹಳ ಹಿಂದಿನ ಒಂದು ಯೋಜನೆ. ಅದಕ್ಕೆ ಕಾಲಕಾಲಕ್ಕೆ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ಪ್ರತಿರೋಧ ವ್ಯಕ್ತವಾಗಿದೆ. ಈಗ ಹೇಗೆ ಮೊನ್ನೆ ಒಂದು ಬೃಹತ್ ಜನ ಸಮಾವೇಶ ಆಯಿತಲ್ಲ, ಇದೇ ಮಾದರಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳಷ್ಟು ಸಾರಿ ಈ ಸರ್ಕಾರಿ ಯೋಜನೆಗಳನ್ನು ವಿರೋಧಿಸಿ ಹೋರಾಟಗಳು ನಡೆದಿದ್ದಾವೆ. ಇಲ್ಲಿ ರಾಜಕಾರಣಿಗಳು ನಿಮ್ಮ ಅವಧಿಯಲ್ಲಿ ಹೇಗಾಯಿತು, ನಮ್ಮ ಅವಧಿಯಲ್ಲಿ ಹೇಗಾಯಿತು ಹೀಗೆಲ್ಲ ಮಾತಾಡಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಸಚಿವ ಮಂಕಾಳ ವೈದ್ಯರು ಮಾತನಾಡ್ತಾ ಮಾತಾಡ್ತಾ, ಕಾಗೇರಿಯವರೇ ನೀವೇ 30 ವರ್ಷ ಅಧಿಕಾರದಲ್ಲಿ ಇದ್ದಿರಿ, ಅಂದರೆ ನೀವು ಶಾಸಕರಾಗಿದ್ದಿರಿ, ನೀವು ಸಚಿವರಾಗಿದ್ದಿರಿ, ನೀವು ವಿಧಾನಸಭೆಯ ಸಭಾಧ್ಯಕ್ಷರಾಗಿದ್ದಿರಿ, ಆ ಅವಧಿಯಲ್ಲೇ ನೀವು ಯೋಜನೆ ಬೇಡ ಅಂತ ತಿಳ್ಕೊಂಡು ವಿರೋಧ ಮಾಡ್ಬೋದಿತ್ತಲ್ಲ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಸೊ ಅವರ ಪ್ರಶ್ನೆಗೆ ಬಹಳ ಜನರ ಚಪ್ಪಾಳೆ ಸಿಕ್ತು. ಜೊತೆಗೆ ಆನಂತರ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಇರುವಂತಹ ಪ್ರತಿಕ್ರಿಯೆ, ಪ್ರಶಂಸೆ ಇವುಗಳನ್ನೆಲ್ಲ ನೋಡ್ತಾ ಇದ್ದೀರಿ. ಹೌದು, ನನ್ನ ಗಮನ ಅಥವಾ ನೀವೆಲ್ಲ ತಿಳಿದಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆಯನ್ನು ಅಖಂಡ 30 ವರ್ಷಗಳಿಂದ ಆಳ್ತಾ ಇದ್ದವರು ಯಾರಾದರೂ ಇದ್ದರೆ ಒಂದು ಶ್ರೀಮಾನ್ ದೇಶಪಾಂಡೆಯವರು, ಆನಂತರ ಅನಂತಕುಮಾರ್ ಹೆಗಡೆ, ಹಿಂದೂ ಹುಲಿ ಅಂತೆಯವರು, ಹೇಗೇನು ಗೊತ್ತಿಲ್ಲ, ಅನಂತಕುಮಾರ್ ಹೆಗಡೆ, ಆಮೇಲೆ ವಿಶ್ವೇಶ್ವರ ಹೆಗಡೆ ಕಾಗೇರಿ. ನೀವು ಈ ಜಿಲ್ಲೆಯನ್ನು 30 ವರ್ಷಗಳವರೆಗೆ ಪ್ರತಿನಿಧಿಸಿ ನೀವು ಏನು ಮಾಡಿದಿರಿ ಇಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಬೃಹತ್ ಜನ ಸಮಾವೇಶ ಅಷ್ಟೇ ಅಲ್ಲ, ಜನ ಬೀದಿಗಳಲ್ಲಿ ಕೂಡ ಕೇಳ್ತಾರೆ. ಯಾಕಂತಂದರೆ ದೇಶಪಾಂಡೆಯವರ ಅವಧಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಆಯಿತು, ಬೇರೆ ಬೇರೆ ದೃಷ್ಟಿಯಿಂದ ನಿರೀಕ್ಷಿತ ಅಲ್ಲದೇ ಇದ್ದರೂ ಕೂಡ ಕೆಲವು ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ಮಿಸ್ಟರ್ ಅನಂತಕುಮಾರ್ ಹೆಗಡೆ ಏನು ಹಿಂದೂ ಹುಲಿಯಂತೆ, ಯಾವ ಹಿಂದೂಗಳನ್ನು ಅಭಿವೃದ್ಧಿ ಮಾಡಿದ್ರಪ್ಪ ನೀವು? ಈ ಜಿಲ್ಲೆಯ ಪರಿಸರವನ್ನು ಉಳಿಸಲಿಕ್ಕೆ, ಈ ಜಿಲ್ಲೆಯ ನೆಲವನ್ನು ಉಳಿಸಲಿಕ್ಕೆ, ಇಲ್ಲಿಯ ಜನಜೀವನವನ್ನು ಉಳಿಸಲಿಕ್ಕೆ, ಇಲ್ಲಿಯ ಬುಡಕಟ್ಟುಗಳನ್ನು ಉಳಿಸಲಿಕ್ಕೆ, ಇಲ್ಲಿಯ ಜೀವವೈವಿಧ್ಯವನ್ನು ಉಳಿಸಲಿಕ್ಕೆ, ಇಲ್ಲಿಯ ಪಾರಂಪರಿಕ ಜನಜೀವನ ಏನಿದೆ, ಜನಸಂಸ್ಕೃತಿ ಏನಿದೆ, ಕೃಷಿ ಸಂಸ್ಕೃತಿ ಏನಿದೆ, ಅದನ್ನು ಉಳಿಸಲಿಕ್ಕೆ ಏನು ನಿಮ್ಮ ಕೊಡುಗೆ? ಏನಾದರೂ ಹೇಳಲಿಕ್ಕಿದೆಯಾ ನಿಮಗೆ? ಎಸ್ಕೇಪ್ ಆಗಿಬಿಟ್ಟಿದ್ರಿ ನೀವು. ಯಾಕಂದರೆ ಏನೂ ಇಲ್ಲ. ನೀವು 30 ವರ್ಷ ಮಾಡಿರುವಂಥ ರಾಜಕಾರಣ ಏನಿದೆಯಲ್ಲ ಅದು ಉತ್ತರ ಕನ್ನಡ ಜಿಲ್ಲೆಯನ್ನು ಕನಿಷ್ಠ 25 ವರ್ಷ ಹಿಂದೆ ತೊಗೊಂಡೋಗಿಟ್ಟಿದೆ. ಹಾಗಾಗಿ ನಾವು 2025-26ನೇ ಇಸ್ವಿಯಲ್ಲಿ 90ರ ದಶಕದ ಯೋಜನೆಗಳ ಬಗ್ಗೆ ಮಾತಾಡುವಂತಹ ಏನು ಕಷ್ಟ, ದುಸ್ಥಿತಿ, ಸಂಕಟ ನಮ್ಮೆದುರುಗಡೆ ಇದೆ. ಹಾಗಾಗಿ ಇವುಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ರಾಜಕಾರಣಿಗಳು ಏನು ಕ್ರಿಯೆ ಪ್ರತಿಕ್ರಿಯೆ ಮಾಡಿದ್ರಿ, ವೇದಿಕೆ ಮೇಲೆ ಏನು ನಿಮ್ಮ ನಿಮ್ಮ ಸಮರ್ಥನೆಯನ್ನು ಮಾಡಿಕೊಂಡಿದ್ರಿ, ಅದೆಲ್ಲ ಹಿನ್ನೆಲೆಯಲ್ಲಿ ನಾನೊಂದು 2-3 ಎಪಿಸೋಡು ಮಾತಾಡೋಣ ಅಂತಿದ್ದೀನಿ. ಇದು ನನ್ನ ಮೊದಲ ಕಂತು. ಇದರಲ್ಲಿ ಕಾಗೇರಿಯವರು ಮಂಕಾಳ ವೈದ್ಯ ಏನು ಆರೋಪ ಮಾಡ್ತಾರೆ, ಆ ಆರೋಪವನ್ನು ಕೇಳಿದ ಮೇಲೆ ಕಾಗೇರಿಯವರು ಕೂಡ ಹೇಳ್ತಾರೆ, ವೈದ್ಯರೇ ನನಗೂ ಕೂಡ ರಾಜಕೀಯ ಮಾತಾಡಲಿಕ್ಕೆ ಬರುತ್ತೆ, ನೀವು ಈ ಬೇಡ್ತಿ ಭಾಗದ ಈ ಏನು ಯೋಜನೆಗಳಿದೆ, ನೀರಾವರಿ ಯೋಜನೆಗಳಿದೆ, ಉತ್ತರ ಕರ್ನಾಟಕಕ್ಕೆ ನದಿ ತಿರುವನ್ನು ಮಾಡಿಕೊಂಡು ನೀರು ತೊಗೊಂಡು ಹೋಗ್ತಾ ಇರುವಂಥದ್ದು, ಇದ್ರ ಬಗ್ಗೆ ಮಾತಾಡ್ತೀರಿ, what about Sharavati pumped storage ಅಂತ ಕೇಳಿದರು. ಹೌದು, ಶರಾವತಿ ಪಂಪ್ಡ್ ಸ್ಟೋರೇಜ್ ಕೂಡ ಈ ಭಾಗದ ಜನಜೀವನಕ್ಕೆ ತೊಂದರೆಯಾಗುವಂಥದ್ದೇ ಯೋಜನೆ. ಆ ಯೋಜನೆಯಿಂದ ತುಮಕೂರಿಗೆ ನೀರು ತೊಗೊಂಡು ಹೋಗ್ತಾರಂತೆ. ಸೊ ಉತ್ತರ ಕನ್ನಡ ಜಿಲ್ಲೆಯ ನರಗಳೆಲ್ಲ ಆ ಕಡೆ ನಮ್ಮ ಅರಬ್ಬಿ ಸಮುದ್ರದ ಕಡೆ ಇತ್ತು. ಈಗ ಆ ನರಗಳನ್ನೆಲ್ಲ ಕಿತ್ತು ಈ ಕಡೆ ಏನು ಹಳೆ ಮೈಸೂರು ಭಾಗ, ಉತ್ತರ ಕರ್ನಾಟಕ ಭಾಗ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗ, ಅಂದರೆ ಈಗಿನ ಈ ಕಲ್ಯಾಣ ಕರ್ನಾಟಕ ಭಾಗ, ಇವುಗಳಿಗೆ ಜೋಡಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಇದರ ವೈಜ್ಞಾನಿಕ ವಿಚಾರಗಳನ್ನು ಹೇಳಲಿಕ್ಕೆ ನಾನು ಅಷ್ಟು ಎಕ್ಸ್ಪರ್ಟ್ ಅಲ್ಲ, ಆದರೂ ಕೂಡ ನನ್ನ ಅರಿವಿನ ಮಿತಿಯಲ್ಲಿ ಏನು ಸಾಧ್ಯತೆಗಳಿದ್ದಾವೆ ಅನ್ನೋದನ್ನು ನಾನು ಮತ್ತೊಂದೆರಡು ಕಂತುಗಳಲ್ಲಿ ಚರ್ಚಿಸ್ತೀನಿ. ಅಲ್ಲಿಯವರೆಗೆ ಈಗ ನಮ್ಮ ಈ ಜಲಪಾತಗಳೇನಿದಾವಲ್ಲ, ಸ್ಟಾರ್ಟ್ ಫಾರ್ಮು ಮಾಗೋಡು, ಆನಂತರ ಅದಕ್ಕಿಂತ ಪಕ್ಕದಲ್ಲಿರುವಂಥ ಸಾತೋಡಿ, ಆನಂತರ ಈ ಕಡೆ ಬಂದರೆ ಮುರೇಗಾರು, ಆನಂತರ ನಮ್ಮ ಸಿದ್ದಾಪುರ ತಾಲೂಕಿನ ಉಂಚಳ್ಳಿ, ಆನಂತರ ನಾವು ಇಳ್ಳಿಮನೆ ಅಂತ ಏನು ಹೇಳ್ತೀವಿ, ಕೆಪ್ಪಜೋಗ ಏನಂತ ಹೇಳ್ತೀವಿ, ಆ ಜಲಪಾತ, ಇವುಗಳೆಲ್ಲ ಇವುಗಳ ವೈಭವಕ್ಕೆ ನಾವು ಈ ನದಿ ತಿರುವು ಯೋಜನೆಯಿಂದ ಏನಾದರೂ ತೊಂದರೆ ಮಾಡ್ಬೋದು ಅನ್ನುವಂಥ ಆತಂಕ ಕೂಡ ಇದೆ. ಆದರೆ ಈ ಯೋಜನೆಯ ವರದಿ ಹೇಳೋ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆಯಿಂದ ಜೂನ್ನಿಂದ ನವೆಂಬರ್ವರೆಗೆ ಮಾತ್ರ ಮಳೆ ನೀರನ್ನು ಮಾತ್ರ ಆ ಕಡೆ ಕೊಂಡೊಯ್ಯಲಾಗ್ತಿದೆ. ಉಳಿದಂತೆ ಬೇರೆ ಸಮಯದಲ್ಲಿ ಇಲ್ಲಿಂದ ನೀರನ್ನು ತಗೊಂಡು ಹೋಗಲ್ಲ ಅಂತ. ಸೊ ಈಗ ನನ್ನ ಎದುರುಗಡೆ ಇರುವಂಥ ದೊಡ್ಡ ಪ್ರಶ್ನೆ ಏನಿದೆ ಅಂತಂದರೆ, ನಿಮಗೆ ಮಹಾರಾಷ್ಟ್ರ ಮತ್ತು ನಮ್ಮ ಪಕ್ಕದ ರಾಜ್ಯಗಳೇನಿದ್ದಾವೆ ಅಲ್ಲಿಂದ ಬಂದಂತಹ ಪ್ರವಾಹವನ್ನು ತಡ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಆಗಲ್ಲ. ಇನ್ನು ನಮ್ಮ ಜಿಲ್ಲೆಯ ನದಿಗಳನ್ನೆಲ್ಲವನ್ನು ನೀವು ಉತ್ತರ ಕರ್ನಾಟಕ ಕಡೆ, ಬೆಂಗಳೂರು ಕಡೆ ತಿರುಗಿಸ್ಬಿಟ್ರೆ ಆ ಪ್ರವಾಹದ ನೀರನ್ನು ಹೇಗೆ ನಿಯಂತ್ರಿಸ್ತೀರಿ ಅನ್ನುವಂಥ ಭಾಳ ಸಾಮಾನ್ಯ ಕೇಳ್ಬೋದು ಆದಂಥ ಒಂದು ಪ್ರಶ್ನೆಯನ್ನು ನಾನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಕೇಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ಭಾಳಷ್ಟು ವಿಚಾರಗಳನ್ನು ನಾವು ಮುಂದುವರ್ಸೋಣ. ಅಲ್ಲಿವರೆಗೆ ನನ್ನ ಮಾತುಕತೆಯನ್ನು ನೀವು ಬೆಂಬಲಿಸ್ತಾ ಇದ್ದೀರಾ ಮತ್ತು ನನ್ನ ಯೂಟ್ಯೂಬ್ ಚಾನಲ್, ನಮ್ಮ ಫೇಸ್ಬುಕ್ನ ಪೇಜ್ಗಳು ಹಾಗೂ ನಮ್ಮ ನ್ಯೂಸ್ ಪೋರ್ಟಲ್ ಇವುಗಳೆಲ್ಲವುಗಳಿಗೆ ಸಬ್ಸ್ಕ್ರೈಬ್ ಆಗ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನೀವು ನಮ್ಮ ಜೊತೆಗಿರಿ.
ನಾನು ಸದಾ ಈಗಾಗಲೇ 25 ವರ್ಷಗಳನ್ನು ಮಾಧ್ಯಮ ಕ್ಷೇತ್ರದಲ್ಲಿ ಕಳೆದಿದ್ದೀನಿ. ಮುಂದೆ ಕೂಡ ನಾನು ನಿಮ್ಮ ಪರವಾಗಿ ನನ್ನ ಮಿತಿಯಲ್ಲಿ ಧ್ವನಿಯನ್ನು ಎತ್ತುತ್ತೀನಿ ಎನ್ನುವಂಥ ಭರವಸೆಯನ್ನು ಕೊಡ್ತಾ ಇವತ್ತಿನ ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.